Hello everyone, welcome back to our YouTube channel Learning.com. ಇವತ್ತಿನ ಕ್ಲಾಸಲ್ಲಿ ನಾನು pair of linear equations in two variables means ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಈ ಒಂದು ಚಾಪ್ಟರ್ ಬಗ್ಗೆ ಕ್ಲಾಸ್ ಮಾಡ್ತಿದ್ದೀನಿ. ಹಾಗೆ ಪ್ರೀವಿಯಸ್ ಇಯರ್ಸಲ್ಲಿ ಈ ಒಂದು ಚಾಪ್ಟರ್ ಬಗ್ಗೆ ಏನೇನು ಕ್ವಶನ್ಸ್ ಕೇಳಿದ್ದಾರೆ ಅದನ್ನು ಕೂಡ ಸಾಲ್ವ್ ಮಾಡ್ತೀನಿ. Two linear equation in the same two variables, general form of a pair of linear equation, ರೇಖಾತ್ಮಕ ಸಮೀಕರಣ ಜೋಡಿಯ ಸಾಮಾನ್ಯ ರೂಪ. ಪೇರ್ ಆಫ್ ಲೀನಿಯರ್ ಈಕ್ವೇಷನ್ದು ಜನರಲ್ ಫಾರ್ಮ್ ಕೂಡ ಇಂಪಾರ್ಟೆಂಟ್, ನಮಗೆ ಗೊತ್ತಿರಬೇಕು. A1x plus b1y plus c1 equals 0, a2x plus b2y plus c2 equals 0. A1 a2, b1 b2, c1 c2 ಏನು ರಿಯಲ್ ನಂಬರ್ಸ್ ಆಗಿರುತ್ತದು. Next a1 square plus b1 square not equal to 0 and a2 square plus b2 square not equal to 0. General form important ಆಗಿರುತ್ತೆ, ತಿಳ್ಕೊಂಡಿರಿ. ಎರಡು ರೇಖಾತ್ಮಕ ಸಮೀಕರಣಗಳ ನಕ್ಷೆ ರೂಪ, ಗ್ರಾಫ್ ರೆಪ್ರೆಸೆಂಟೇಷನ್ ಹೇಗಿರುತ್ತೆ ಅಂತ. ಈ ರೀತಿ ಇದ್ದರೆ, ಕಟ್ಟಾಗಿದ್ರೆ ರೆಡ್ ಲೈನ್ ಕೂಡ ಅದನ್ನು ಏನಂತ ಹೇಳ್ತಾರೆ? ಇಂಟರ್ಸೆಕ್ಟಿಂಗ್ ಲೈನ್ಸ್ ಅಂತ ಹೇಳ್ತಾರೆ, ಪರಸ್ಪರ ಛೇದಿಸುವ ಸರಳ ರೇಖೆಗಳು. ಇಲ್ಲಿ ಎಷ್ಟು ಸೊಲ್ಯೂಷನ್ ಇರುತ್ತೆ? ಓನ್ಲಿ ಒನ್ ಸೊಲ್ಯೂಷನ್ ಅಷ್ಟೇ ಇರುತ್ತೆ, ಮೀನ್ಸ್ ಅನನ್ಯ ಪರಿಹಾರ. ಅನನ್ಯ ಅಂತಂದರೆ ಒಂದೇ ಪರಿಹಾರ ಅಂತ. ನೆಕ್ಸ್ಟು ಪ್ಯಾರಲಲ್ ಲೈನ್ಸ್ ಇದ್ದರೆ ಏನಂತ ಹೇಳ್ತಾರೆ? ಸಮಾಂತರ ಈ ರೀತಿ ರೆಪ್ರೆಸೆಂಟೇಷನ್ ಇದ್ದರೆ, ಈ ರೀತಿ ಗ್ರಾಫ್ ರೆಪ್ರೆಸೆಂಟೇಷನ್ ಇದ್ದರೆ ಕೋಇನ್ಸಿಡೆಂಟ್ ಲೈನ್ಸ್ ಅಂತ ಹೇಳ್ತಾರೆ, ಪರಸ್ಪರ ಐಕ್ಯಗೊಂಡ ಸರಳ ರೇಖೆಗಳು.
ಸರಳ ರೇಖೆಗಳು.
ನೋಡಿ, ಇಲ್ಲಿ ಒಂದ್ರ ಮೇಲೆ ಒಂದು ಇದೆ ಅಲ್ವಾ? ಸೊ ಇದನ್ನ ಏನಂತ ಹೇಳ್ತಾರೆ? ಪರಸ್ಪರ ಐಕ್ಯಗೊಂಡ ಸರಳ ರೇಖೆಗಳು. A pair of linear equation in two variables can be represented and solved by ಅಂತಂದರೆ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ಸ್ನ ಹೇಗೆ ಸಾಲ್ವ್ ಮಾಡ್ತೀವಿ ಅಂತ ಅದರಲ್ಲಿ 2-3 ಟೈಪ್ಸ್ ಮೆಥಡ್ ಇದೆ. ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ಪರಿಹಾರಗಳನ್ನು ಕಂಡುಹಿಡಿಯುವ ವಿಧಾನಗಳು. ಗ್ರಾಫಿಕಲ್ ಮೆಥಡ್ ಮೀನ್ಸ್ ನಕ್ಷಾ ವಿಧಾನ, ಆಲ್ಜಿಬ್ರೈಕ್ ಮೆಥಡ್, ಸಬ್ಸ್ಟಿಟ್ಯೂಷನ್ ಮೆಥಡ್ ಬರುತ್ತೆ, ಅದರಲ್ಲಿ ಎಲಿಮಿನೇಷನ್ ಮೆಥಡ್ ಬರುತ್ತೆ, ಮೀನ್ಸ್ ವರ್ಜಿಸುವ ವಿಧಾನ. ನೆಕ್ಸ್ಟು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೆಥಡ್, ಓರೆ ಗುಣಾಕಾರ ವಿಧಾನ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮೆಥಡ್ ಹೇಗೆ ಸಾಲ್ವ್ ಮಾಡೋದು ಅಂತ ಅಂದರೆ ಅದು ಯಾವೊಂದು ಫಾರ್ಮಲ್ಲಿರುತ್ತೆ? X by b1 c2 minus b2 c1 equals y by c1 a2 minus c2 a1 equals 1 by a1 b2 minus a2 b1. Next ಇಲ್ಲೇನು ಕೊಟ್ಟಿದ್ದಾರೆ? A1 b2 minus a2 b1 not equal to 0. ಇದು ಯಾವಾಗಲೂ not equal to 0 ಆಗಿರುತ್ತೆ. ನೆಕ್ಸ್ಟ್ ನಾವು ಇದು ಹೇಗೆ ನೆನ್ಪಿಟ್ಕೊಳ್ಳೋದು ಈ ಒಂದು ಫಾರ್ಮುಲಾನ ಅಂತ ಅಂದರೆ, ಫಸ್ಟ್ ಏನು ಮಾಡಿ b1 b2 ಬರ್ಕೊಳ್ಳಿ. ನೆಕ್ಸ್ಟ್ ಬಿ ಆದಮೇಲೆ ಯಾವ್ದು ಬರುತ್ತೆ? C, c1 c2 ಬರ್ಕೊಳ್ಳಿ. ನೆಕ್ಸ್ಟ್ ಸಿ ಆದಮೇಲೆ ರಿಪೀಟ್ ಯಾವ್ದು ಬರುತ್ತೆ? ಎ ತಾನೆ, a1 a2 ಬರ್ಕೊಳ್ಳಿ. ನೆಕ್ಸ್ಟ್ ಎ ಆದಮೇಲೆ ನೆಕ್ಸ್ಟ್ ಯಾವ್ದು ಬರುತ್ತೆ? b1 b2. Next ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್. ಓಕೆ, ನೆಕ್ಸ್ಟ್ ಇಲ್ಲೇನು ಬರ್ಕೊಳ್ಳಿ, ಎಕ್ಸ್ ಬರ್ಕೊಳ್ಳಿ, ಇಲ್ಲಿ ವೈ ಬರ್ಕೊಳ್ಳಿ, ಇಲ್ಲಿ 1 ಬರ್ಕೊಳ್ಳಿ. ನಮಗೆ ಎಕ್ಸ್ ಬೇಕು ಅಂತ ಅಂದರೆ, ಎಕ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಅಂದರೆ x equals b1 c2, b1 c2 ಬರ್ಕೊಳ್ಳಿ, minus b2 c1. Okay, next ಏನು ಮಾಡಿ, ಕೆಳಗಡೆ a1 b2, a1 b2 minus a2 b1. Okay, next y ಬೇಕು ಅಂತ ಅಂದರೆ ಅದೇ ರೀತಿ ವೈ ಬರ್ಕೊಳ್ಳಿ. ಇಲ್ಲಿ c1 a2, c1 a2 minus c2 a1, c2 a1. Next ಡಿನಾಮಿನೇಟರಲ್ಲಿ as usual ಇಲ್ಲಿ ಒನ್ನಲ್ಲಿ ಏನಿರುತ್ತೆ ಕ್ರಾಸ್ ಮಲ್ಟಿಪ್ಲಿಕೇಶನ್ ಅದನ್ನು ಬರ್ಕೋಬೇಕು. A1 b2, a1 b2 minus a2 b1, a2 b1. Okay, x ಮತ್ತು ವೈ. ಇಲ್ಲಿ ನೋಡಿ, ಎಕ್ಸ್ ಬೇಕು ಅಂತ ಅಂದರೆ ಈ ಒಂದು ಏನಿರುತ್ತೆ ಡಿನಾಮಿನೇಟರ್ ಇಲ್ಲಿ, ಇದನ್ನು ಇಲ್ಲಿ ಟ್ರಾನ್ಸ್ಲೇಟ್ ಮಾಡೋದಷ್ಟೇ. ಇದು ನಾನು ಹೇಗೆ ನೆನ್ಪಿಟ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ಟಿದ್ದೀನಿ. ಓಕೆ, ನೆಕ್ಸ್ಟ್ ನೋಡಿ, ಕಂಪೇರ್ the ratios ನಿಬಂಧನೆ. ಈಗ a1 by a2 not equal to b1 by b2, ಈ ಒಂದು ರೇಷಿಯೋ ಇದ್ದರೆ ಇದೇನಾಗುತ್ತೆ, ಇಂಟರ್ಸೆಕ್ಷನ್ ಲೈನ್ಸ್ ಇರುತ್ತೆ ಇಲ್ಲಿ ನಕ್ಷಾ ರೂಪದಲ್ಲಿ, ಮೀನ್ಸ್ ಗ್ರಾಫಿಕಲ್ ರೆಪ್ರೆಸೆಂಟೇಷನಲ್ಲಿ ಛೇದಿಸುವ ಸರಳ ರೇಖೆಗಳು. ಗ್ರಾಫ್ ಹೇಗೆ ಬರುತ್ತೆ, ಈ ರೀತಿ ಕಟ್ ಆಗುತ್ತೆ. ಓಕೆ, ಆಲ್ಜಿಬ್ರೈಕ್ ಎಕ್ಸ್ಪ್ರೆಷನ್ ಅಂದರೆ ಸೊಲ್ಯೂಷನ್ ಎಷ್ಟು ಬರುತ್ತೆ, ಪರಿಹಾರ ಎಕ್ಸಾಕ್ಟ್ಲಿ ಒನ್ ಸೊಲ್ಯೂಷನ್ ಬರುತ್ತೆ. ಈ ರೀತಿ ಇಂಟರ್ಸೆಕ್ಷನ್ ಇದ್ದರೆ exactly one solution means unique solution ಅಂತ. ಕನ್ನಡದಲ್ಲಿ ಅನನ್ಯ ಪರಿಹಾರ ಮೀನ್ಸ್ ಒಂದೇ ಪರಿಹಾರ. Next the pair of linear equation ಏನಾಗಿರುತ್ತೆ, ಸ್ಥಿರ ಜೋಡಿ ಆಗಿರುತ್ತೆ, ಮೀನ್ಸ್ ಕನ್ಸಿಸ್ಟೆಂಟ್. ಕನ್ಸಿಸ್ಟೆಂಟ್ ಅಂತಂದರೆ ಅಟ್ಲೀಸ್ಟ್ ಒನ್ ಸೊಲ್ಯೂಷನ್ ಇರುತ್ತೆ ಅಂತ ಅಷ್ಟೇ. Next a1 by a2 equals b1 by b2 not equal to c1 by c2. ಈ ರೀತಿ ಇದ್ದರೆ ಏನಾಗುತ್ತೆ, ಸಮಾಂತರ ಸರಳ ರೇಖೆಗಳು ಮೀನ್ಸ್ ಪ್ಯಾರಲಲ್ ಲೈನ್ಸ್ ಇರುತ್ತೆ. ಇದು graphical representation parallel lines means ಎಲ್ಲೂ ಕೂಡ ಇಂಟರ್ಸೆಕ್ಟ್ ಆಗೋದಿಲ್ಲ, ಇದು ಪರಿಹಾರವಿಲ್ಲ, no solution because there is no intersection ಅಲ್ವಾ, ಆದ್ದರಿಂದ ಯಾವುದೇ ರೀತಿ ಇಲ್ಲಿ ಸೊಲ್ಯೂಷನ್ ಇರೋದಿಲ್ಲ. Next the pair of linear equation ಏನಾಗಿರುತ್ತೆ, ಅಸ್ಥಿರ ಜೋಡಿ, ಇನ್ಕನ್ಸಿಸ್ಟೆಂಟ್ ಮೀನ್ಸ್ ಯಾವುದೇ ರೀತಿ ಸೊಲ್ಯೂಷನ್ ಇರೋಲ್ಲ ಅಲ್ವಾ, ಸೊ ಅದಕ್ಕೆ ಇನ್ಕನ್ಸಿಸ್ಟೆಂಟ್ ಅಂತ ಹೇಳ್ತೀರಾ ಅಂಥದ್ದು. ನೆಕ್ಸ್ಟ್ if ಏನಾದರೂ ಅಲ್ಲಿ ಎಲ್ಲ ರೇಷಿಯೋಸ್ ಕೂಡ ಈಕ್ವಲ್ ಆದರೆ ಏನಾಗುತ್ತೆ ನೋಡೋಣ. A1 by a2 equals b1 by b2 equals c1 by c2 ಆದರೆ ಏನಾಗುತ್ತೆ, ಅದು ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಐಕ್ಯಗೊಂಡ ಸರಳ ರೇಖೆಗಳು, ಕೋಇನ್ಸಿಡೆಂಟ್ ಲೈನ್ಸ್. ನೋಡಿ ಇಲ್ಲಿ ಒಂದು ಲೈನ್ ಮೇಲೆ ಎಲ್ಲದೂ ಕೂಡ ಒಂದೇ ಲೈನ್ ಮೇಲೆ ಇರೋ ಅಂಥದ್ದು ಸೊಲ್ಯೂಷನ್. ಇದಕ್ಕೆ ಇನ್ಫೈನೈಟ್ಲಿ ಮೆನಿ ಸೊಲ್ಯೂಷನ್ಸ್ ಇರುತ್ತೆ, ಮೀನ್ಸ್ ಅಪರಿಮಿತ ಪರಿಹಾರ, ಕೌಂಟೇ ಮಾಡೋದಕ್ಕಾಗಲ್ಲ, ಇನ್ಫೈನೈಟ್ ತುಂಬ ಸೊಲ್ಯೂಷನ್ ಇರೋ ಅಂಥದ್ದು. ಇದೇನಾಗಿರುತ್ತೆ, ಸ್ಥಿರ ಜೋಡಿ ಮೀನ್ಸ್ ಅವಲಂಬಿತ, ಡಿಪೆಂಡೆಂಟ್ ಮೀನ್ಸ್ ಕನ್ಸಿಸ್ಟೆಂಟ್ ಆಗಿರುತ್ತೆ ಇದು. ನೆಕ್ಸ್ಟ್ ಈ ಕ್ವಶನ್ 2021ರಲ್ಲಿ ಕೇಳಿರೋ ಅಂಥದ್ದು. Pair of linear Equation 5x plus 2y equals 2k and 2 into k plus 1x plus ky equals 3k plus 4 have an infinite number of solution. Infinite number of solution ಇದ್ದರೆ ಏನಾಗುತ್ತೆ? ರೇಷಿಯೋಸ್ ಎಲ್ಲ ಏನಾಗಿರುತ್ತೆ? ಈಕ್ವಲ್ ಆಗಿರುತ್ತೆ, ಹೌದಲ್ವಾ? Then the value of k is, k ವ್ಯಾಲ್ಯೂನ ಇಲ್ಲಿ ನಾವು ಫೈಂಡ್ ಔಟ್ ಮಾಡಬೇಕು. ಜೋಡಿ ರೇಖಾತ್ಮಕ ಸಮೀಕರಣಗಳಾದ 5x plus 2y equals 2k and 2 into k plus 1 into x plus ky equal 3k plus 4ಗಳು ಅಪರಿಮಿತ ಪರಿಹಾರಗಳನ್ನು ಹೊಂದಿದ್ದರೆ ಕೆನ ಬೆಲೆಯು. ಫಸ್ಟು ನಮಗೆ ಜನರಲ್ ಫಾರ್ಮಲ್ಲಿ ಬರ್ಕೋಬೇಕು ನಾವು. ಜನರಲ್ ಫಾರ್ಮ್ ಏನಿದೆ ಪೇರ್ ಆಫ್ ಲೀನಿಯರ್ ಈಕ್ವೇಷನ್ದು? A1x plus b1y plus c1 equal 0, a2x plus b2y plus c2 equal 0 ಆಗಿರುತ್ತೆ. ಓಕೆ, ಈಗ ಫಸ್ಟ್ ಈಕ್ವೇಷನ್ ಏನು ಕೊಟ್ಟಿದ್ದಾರೆ? 5x plus 2y equals 2k. ಇದನ್ನು ನಾವು ಜನರಲ್ ಫಾರ್ಮಿಗೆ ಬರ್ಕೊಳ್ಳೋಣ ಅಲ್ವಾ? 5x plus 2y, ಈ 2x ಈ ಕಡೆ ಬಂದರೆ ಏನಾಗುತ್ತೆ? ಮೈನಸ್ 2k equal 0 ಆಗುತ್ತೆ. Next second one linear equation ಏನು ಕೊಟ್ಟಿದ್ದಾರೆ? 2 into k plus 1 into x plus ky equals 3k plus 4. ಇದನ್ನು ನಾವು ಜನರಲ್ ಫಾರ್ಮಿಗೆ ಬರ್ಕೊಂಡಾಗ ಏನಾಗುತ್ತೆ? 2k plus 1 into x plus ky ಈ ಕಡೆ ಬಂದರೆ ಏನಾಗುತ್ತೆ? Minus 3k plus 4 equal 0 ಆಗುತ್ತೆ. ಸೊ ಇದು ಫಸ್ಟ್ ಒನ್ ಯಾವ ಒಂದು ಫಾರ್ಮಲ್ಲಿದೆ? A1x plus b1y plus c1 equal 0. Second one ಯಾವ ಫಾರ್ಮಲ್ಲಿ ಇರೋ ಅಂಥದ್ದು? A2x plus b2y plus c2 equal 0. Okay, infinite number of solution ಅಂತಂದರೆ ಅಪರಿಮಿತ ಪರಿಹಾರಗಳಿರುತ್ತಲ್ವಾ? ಗ್ರಾಫಿಕಲ್ ರೆಪ್ರೆಸೆಂಟೇಷನ್ ಏನಾಗಿರುತ್ತೆ? ಈ ರೀತಿ ಇರುತ್ತೆ. ಓಕೆ, ಏನಾಗಿರುತ್ತೆ? ರೇಷಿಯೋಸ್ ಎಲ್ಲದೂ ಕೂಡ ಈಕ್ವಲ್ ಆಗಿರುತ್ತೆ. A1 by a2 equals b1 by b2 equals c1 by c2 ಆಗಿರುತ್ತೆ. ಇಲ್ಲಿ a1 value ಏನಿದೆ? 5 ಬರ್ಕೊಂಡಿದ್ದೀವಿ. A2 ಏನಿದೆ? 2 into k plus 1 x coordinate, ಹೌದಲ್ವಾ? 2 into k plus 1 equals b1 value ಏನಿದೆ ಇಲ್ಲಿ? 2 ಇದೆ, y coordinate. Next b2 value ಏನಿದೆ ಇಲ್ಲಿ? ಕೆ ಇದೆ. ಕೆ ನಮಗೆ ಬೇಕಾಗಿರೋದು ಕೆ ಅಲ್ವಾ? ಸಿ ಏನು ಬೇಡ, ಬರೀ ಇಷ್ಟನ್ನು ಮಾತ್ರ ಕನ್ಸಿಡರ್ ಮಾಡೋಣ ನಾವಿಲ್ಲಿ. ನೆಕ್ಸ್ಟ್ 5 ಹಾಗೆ ಬರ್ಕೊಳ್ತೀವಿ. ಇಲ್ಲಿ ಮಲ್ಟಿಪ್ಲಿಕೇಶನ್ ಮಾಡ್ಕೊತೀವಿ. 2 into k 2k plus 2 1 2 equals 2 by k ಹಾಗೆ ಬರ್ಕೊಳ್ತೀವಿ. Next cross multiplication, 5 into k 5k equals 2k plus 2 into 2 ಬರ್ಕೊಂಡಿದ್ದೀವಿ. Next 5k equals 2 2 4k plus 2 into 2 4. Okay, 4 5k, ಈ 4k ಈ ಸೈಡ್ ಬಂದಾಗ ಏನಾಗುತ್ತೆ? ಇಲ್ಲಿ ಪ್ಲಸ್ ಇದೆ, ಈಕ್ವಲ್ಸಿಂದ ಈ ಕಡೆ ಬಂದಾಗ ಏನಾಗುತ್ತೆ? ಮೈನಸ್ 4k ಆಗುತ್ತೆ. Equals 4, plus into minus minus means ಕಳಿಬೇಕಿಲ್ಲಿ. ಐದರಲ್ಲಿ ನಾಲ್ಕು ಕಳೆದ್ರೆ ಎಷ್ಟಾಗುತ್ತೆ? ಒಂದು. ಏನಿಲ್ಲ ಅಂದರೂ ಇಲ್ಲಿ ಒಂದಿರುತ್ತೆ ಕೆ. ದೊಡ್ಡ ಸಂಖ್ಯೆ ಚಿಹ್ನೆ ಇಲ್ಲಿ ಏನಿದೆ? ಪ್ಲಸ್ ಇದೆ. ಸೊ ಇಲ್ಲೂ ಕೂಡ ಪ್ಲಸ್ ಬರುತ್ತೆ. ಕೆ ವ್ಯಾಲ್ಯೂ ಏನು ಬಂತು? 4 ಬಂತು. ಇದು 2023ಯಲ್ಲಿ ಕೇಳಿರೋ ಅಂಥ question. The value of x y in a pair of linear equations 2x plus 3y equals 14 and 2x minus 3y equals 2 is.
ಇದು ಎಲಿಮಿನೇಷನ್ ಮೆಥಡಲ್ಲಿ ನಾವು ಕ್ಯಾನ್ಸಲ್ ಮಾಡಬೇಕು. ಇಲ್ಲಿ ಫಸ್ಟ್ ಏನು ಕೊಟ್ಟಿದ್ದಾರೆ? 2x plus 3y equals 14, 2x minus 3y equals 2 ಕೊಟ್ಟಿದ್ದಾರಲ್ವ, ಬರ್ಕೊಂಡಿದ್ದೀವಿ. ಇಲ್ಲಿ ಏನಾಗುತ್ತೆ? ಪ್ಲಸ್ ಮೈನಸ್ ಇದೆ, ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ 2 2 ಏನಾಗುತ್ತೆ? 4x, 2x 2x ಏನಾಗುತ್ತೆ? 4x ಆಗುತ್ತೆ. ಈಕ್ವಲ್ಸ್ 14 ಪ್ಲಸ್ 2 ಏನಾಗುತ್ತೆ? 16 ಆಗುತ್ತೆ. Next x equals 16, x ಜೊತೆ ಇರೋದೇನಾಗುತ್ತೆ? ಕ್ರಾಸ್ ಮಲ್ಟಿಪ್ಲೈ ಆಗಿ ಡಿನಾಮಿನೇಟರಲ್ಲಿ ಬರುತ್ತೆ, 16/4 ಆಗುತ್ತೆ. ನಾಲ್ಕೊಂದ್ಲಿ ನಾಲ್ಕು ನಾಲ್ಕಲಿ 16. ಎಕ್ಸ್ ವ್ಯಾಲ್ಯೂ ಏನು ಬಂತು? 4 ಬಂತು. ಎಕ್ಸ್ ವ್ಯಾಲ್ಯೂ ಸಿಕ್ತು. ನಾವು ಫೈಂಡ್ ಔಟ್ ಮಾಡಬೇಕಾಗಿರೋದು ಎಕ್ಸ್ ವೈ ಆಗಿರುತ್ತೆ. ಸೊ ಈಗ ವೈ ವ್ಯಾಲ್ಯೂನು ಬೇಕಲ್ವ ನಮಗೆ? ಇದು ಎರಡು ಈಕ್ವೇಷನಲ್ಲಿ ಯಾವ ಈಕ್ವೇಷನ್ಗಾದರೂ ಸರಿ ಎಕ್ಸ್ ವ್ಯಾಲ್ಯೂನ ಸಬ್ಸ್ಟಿಟ್ಯೂಟ್ ಮಾಡಬೇಕು. ನಾನು ಫಸ್ಟ್ ಒನ್ನೇ ಕನ್ಸಿಡರ್ ಮಾಡಿದ್ದೀನಿ. 2x plus 3y equals 14 ಆಗುತ್ತೆ. 2x plus 3y equals 14. Next x value ಏನು ಕೊಟ್ಟಿದ್ದಾರೆ? 4 ಅಲ್ವಾ? 2 ಇಂಟು ಎಕ್ಸ್ ಪ್ಲಸಲ್ಲಿ ಏನು ಬರುತ್ತೆ? 4 plus 3y equals 14. ನಾಲ್ಕೆರಡ್ಲಿ ಎಂಟು plus 3y equals 14, 3y equals 14. ಈ 8 ಈ ಸೈಡ್ ಬಂದರೆ ಏನಾಗುತ್ತೆ? ಮೈನಸ್ 8 ಆಗುತ್ತೆ, ಪ್ಲಸ್ ಇರೋದು ಮೈನಸ್ ಆಗುತ್ತೆ. Next 3y equals 14 minus 8 ಮಾಡಿದ್ರೆ ಎಷ್ಟು ಬರುತ್ತೆ? 6 ಬರುತ್ತೆ. ನೆಕ್ಸ್ಟ್ y equals 6/3 ಅಲ್ವಾ? ಮೂರೊಂದ್ಲಿ ಮೂರೆರಡ್ಲಿ ಆರು. ಸೊ ವೈ ಈಕ್ವಲ್ಸ್ ಏನು ಬಂತು? 2 ಬಂತು. ಎಕ್ಸ್ ವ್ಯಾಲ್ಯೂ ವೈ ವ್ಯಾಲ್ಯೂ ನಾವು ಫೈಂಡ್ ಔಟ್ ಮಾಡಿದ್ವಿ. ಈಗ ಎಕ್ಸ್ ವೈ ಬೇಕಿರತ್ತಾನೆ ನಮಗೆ. X into y equals x value ಏನಿದೆ? 4, ವೈ ವ್ಯಾಲ್ಯೂ ಏನಿದೆ? 2. 4 2 ಝ 8. ಸೊ ಎಕ್ಸ್ ವ್ಯಾಲ್ಯೂ ಏನು, ಎಕ್ಸ್ ವೈ ವ್ಯಾಲ್ಯೂ ಏನು ಬಂತು ನಮಗೆ? 8. ಇದು GPSTR 2022 ಅಲ್ಲಿ ಕೇಳಿರೋ ಅಂತ question, 1 marks question. The value of k when the pair of linear equation in two variables 2x plus 3y minus 5 equals 0 and 4x plus ky equals 10 have infinitely many solution, means ಅಪರಿಮಿತ ಪರಿಹಾರಗಳನ್ನ ಹೊಂದಿರೋ ಅಂಥದ್ದು. ಈಕ್ವೇಷನ್ಸ್ ಏನು ಕೊಟ್ಟಿದ್ದಾರೆ? 2x plus 3y minus 5 equal 0. General ಫಾರ್ಮಿಗೆ ಬರ್ಕೊಂಡಾಗ ಏನಾಗುತ್ತೆ? A1x plus b1y plus c1 equal 0 ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಏನು ಕೊಟ್ಟಿದ್ದಾರೆ? 4x plus ky equals 10 ಇದೆ ಅಲ್ವಾ? ನೆಕ್ಸ್ಟ್ ಇದನ್ನು ನಾವು ಜನರಲ್ ಫಾರ್ಮಿಗೆ ಬರ್ಕೋಬೇಕು, because ಹಂಗೆ ಬರ್ಕೊಂಡಿಲ್ಲ ಅಂದರೆ ಕನ್ಫ್ಯೂಷನ್ ಆಗಿ ಸೈನ್ ಎಲ್ಲ ಮಿಸ್ ಆಗಿ ಆನ್ಸರ್ ಏನಾಗುತ್ತೆ? ತಪ್ಪಾಗುತ್ತೆ. ಓಕೆ, ಇದು 4x plus ky, ಈ 10 ಈ ಸೈಡ್ ಬಂದರೆ ಏನಾಗುತ್ತೆ? ಮೈನಸ್ 10 ಆಗುತ್ತೆ. ಇಲ್ಲಿ ಪ್ಲಸ್ ಇದೆ, ಸೊ ಈಕ್ವಲ್ಸಿಂದ ಈ ಸೈಡ್ ಬಂದಾಗ ಏನಾಗುತ್ತೆ? ಮೈನಸ್ 10 ಈಕ್ವಲ್ 0 ಆಗುತ್ತೆ. ಈಗ ಜನರಲ್ ಫಾರ್ಮ್ ಏನಾಗುತ್ತೆ ಇದು? ನೆಕ್ಸ್ಟ್ ಇದು a2x plus b2y plus c2 equal 0 ಆಗುತ್ತೆ. ಇನ್ಫೈನೈಟ್ಲಿ ಮೆನಿ ಸೊಲ್ಯೂಷನ್ ಮೀನ್ಸ್ ಅಪರಿಮಿತ ಪರಿಹಾರ ಹೊಂದಿದೆ ಅಂತ ಅಂದರೆ ರೇಷಿಯೋಸ್ ಏನಾಗುತ್ತೆ? ಎಲ್ಲ ಈಕ್ವಲ್ ಆಗಿರುತ್ತೆ. A1 by a2 equals b1 by b2 equals c1 by c2 ಆಗುತ್ತೆ. ಓಕೆ, ಇಲ್ಲಿ ಎ1 ವ್ಯಾಲ್ಯೂ ಏನಿದೆ? 2 ಬರ್ಕೊಂಡಿದ್ದೀವಿ. ಎ2 ವ್ಯಾಲ್ಯೂ ಏನಿದೆ? 4 ಈಕ್ವಲ್ಸ್ b1 value ಏನಿದೆ? 3, b2 value ಏನಿದೆ? K equals C1 value ಏನಿದೆ -5, C2 value ಏನಿದೆ -10 ಇದೆ. ನಮಗೆ ಕೆ ವ್ಯಾಲ್ಯೂ ಅಷ್ಟೇ ಬೇಕಿರೋದ್ರಿಂದ ನಾನು ಇಷ್ಟನ್ನು ಮಾತ್ರ ಕನ್ಸಿಡರ್ ಮಾಡ್ತೀನಿ. ಇಲ್ಲ ಬೇಕಿದ್ರೆ ಇದನ್ನು ಕೂಡ ಹೀಗೆ ಕೂಡ ಕನ್ಸಿಡರ್ ಮಾಡ್ಬೋದು. ಎರಡು ಥರನೂ ಸಾಲ್ವ್ ಮಾಡಿ ತೋರಿಸ್ತೀನಿ. 2/4 equals 3 by k ಇದೆ. ಓಕೆ, ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೊಳ್ಳೋಣ. 2 into k 2k equals 4 3 12. K value ಬೇಕಾಗಿರೋದ್ರಿಂದ ಕೆ ಜೊತೆ ಇರೋದೇನಾಗುತ್ತೆ ಡಿನಾಮಿನೇಟರ್ಗೆ ಬರುತ್ತೆ. ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಇದೇನಾಗುತ್ತೆ 2 1 2 6 12. ಕೆ ಈಕ್ವಲ್ಸ್ ಏನಾಯಿತು 6 ಆಯಿತು. ನಾವೇನಾದರೂ ಇದನ್ನು ಕನ್ಸಿಡರ್ ಮಾಡಿದ್ರೆ 3 by k equals -5 -10. Okay, minus minus ಏನಾಗುತ್ತೆ ಕ್ಯಾನ್ಸಲ್ ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. 3 into 10 equals 5 into k 5k ಆಗುತ್ತೆ. ಮೂರತ್ಲಿ ಏನಾಗುತ್ತೆ 30 equals 5k. Next k value ಬೇಕಿರೋದ್ರಿಂದ K ಜೊತೆ ಇರೋ 5 ಏನಾಗುತ್ತೆ ಡಿನಾಮಿನೇಟರ್ಗೆ ಬರುತ್ತೆ. ಓಕೆ, 5 1 5 6 ಏನಾಗುತ್ತೆ 30. ಕೆ ಈಕ್ವಲ್ 6. ಹೇಗೆ ಮಾಡಿದ್ರು ಕೂಡ ಆನ್ಸರ್ ಏನು ಬರುತ್ತೆ ಸೇಮ್ ಬರುತ್ತೆ. ಕೆ ವ್ಯಾಲ್ಯೂ ಏನು 6. ನೆಕ್ಸ್ಟ್ ಈ ಒಂದು ಕ್ವಶನ್ 2022 GPSTR 2 ಮಾರ್ಕ್ಸಿಗೆ ಕೇಳಿರೋ ಅಂಥ ಕ್ವಶನ್ ಇದು. Solve 8x plus 3y minus 13 equal 0, 6x plus 5y minus 18 equal 0 by cross multiplication method. Cross multiplication ಮೆಥಡಿಂದ ನಾವು ಎಕ್ಸ್ ಮತ್ತು ವೈನ ವ್ಯಾಲ್ಯೂನ ಫೈಂಡ್ ಔಟ್ ಮಾಡಬೇಕು. ಫಸ್ಟ್ ಇದೇನಾಗುತ್ತಿದ್ದು a1x plus b1y plus c1 equal 0 ಆಗುತ್ತೆ. ಇದು a2x plus b2y plus c2 equal 0 ಆಗುತ್ತೆ. ನಮಗೆ ಫಾರ್ಮುಲಾ ಗೊತ್ತು. ಅದಕ್ಕಿಂತ ಬೆಸ್ಟ್ ಏನಂತಂದರೆ ನಾನು ಇನ್ನೊಂದು ಹೇಳ್ಕೊಟ್ಟಿದ್ನಲ್ಲ, b1 b2 c1 c2 a1 a2 b1 b2 ಹಿಂಗೆ ಬರ್ಕೊಳ್ಳೋಣ. ಇದೇನಾಗುತ್ತೆ ಇಲ್ಲಿ ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಎಕ್ಸ್ ಸಿಗುತ್ತೆ. ನೆಕ್ಸ್ಟ್ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ವೈ ಸಿಗುತ್ತೆ. ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ 1. ಓಕೆ, ನೆಕ್ಸ್ಟ್ ಇಲ್ಲಿ b1 ಏನಿದೆ 3, b2 ಏನಿದೆ 5, ನೆಕ್ಸ್ಟ್ c1 ಏನಿದೆ -13, c2 ಏನಿದೆ -18, ನೆಕ್ಸ್ಟ್ a1 ಏನಿದೆ ಇಲ್ಲಿ 8, a2 ಏನಿದೆ 6, ನೆಕ್ಸ್ಟ್ ಅದೇ ರೀತಿ b1 ಬಂದಿದೆ ಅಲ್ವಾ, ನೆಕ್ಸ್ಟ್ 3, b2 ಏನಿದೆ 5. ನಮಗೆ ಎಕ್ಸ್ ಬೇಕು ಅಂದರೆ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ನೆಕ್ಸ್ಟ್ ವೈ ಬೇಕು ಅಂದರೆ ಇದು, ನೆಕ್ಸ್ಟ್ 1. ಓಕೆ, ನೆಕ್ಸ್ಟ್ ನಮಗೆ ಎಕ್ಸ್ ಬೇಕಲ್ವಾ, ಸೊ b1 into c2 ಏನಿದೆ 3 into -18 minus next 5 into -13 equals, next y ಬೇಕು, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು, -13 into 6 minus next ಏನು -18 into 8 equals, next 1 ಬೇಕಲ್ವಾ, 1 equals 8 into 5 minus 6 into 3.
ನೆಕ್ಸ್ಟು ಸಾಲ್ವ್ ಮಾಡ್ಕೊಳ್ಳೋಣ ಇದನ್ನು. ಪ್ಲಸ್ ಇಂಟು ಮೈನಸ್ ಮೈನಸ್, 18 ಮೂರಲಿ 54, plus minus into minus plus, 13 ಐದಲಿ 65 equals y plus into minus minus, 13 arly 78, minus into minus plus, 18 ಎಂಟ್ಲಿ 144 equals 8 ಐದ್ಲಿ 40 minus 6 ಮೂರ್ಲಿ 18. X divide by plus into minus minus ಅಂದರೆ ಕಳಿಬೇಕು. 65ರಲ್ಲಿ 54 ಕಳೆದ್ರೆ ಎಷ್ಟು ಬರುತ್ತೆ? 11. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇದೆ. Equals y divide by plus into minus minus, 144ರಲ್ಲಿ 78 ಕಳೆದ್ರೆ 66, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಈಕ್ವಲ್ಸ್ 40ರಲ್ಲಿ 18 ಕಳೆದ್ರೆ 22. ನಮಗೀಗ ಎಕ್ಸ್ ಬೇಕು ಅಂತ ಅಂದರೆ ಇದೆರಡೂ ಕನ್ಸಿಡರ್ ಮಾಡೋಣ. X divide by 11 equals 1/22, ಹೌದಲ್ವಾ? ನಮಗೆ ಎಕ್ಸ್ ಮಾತ್ರ ಬೇಕು. So x equals cross multiplication ಮಾಡಿದ್ರೆ 11/22 ಆಗುತ್ತೆ. ನೆಕ್ಸ್ಟ್ ಅದೇ ರೀತಿ ವೈ ಬೇಕಲ್ವಾ, ಇದೆರಡನ್ನೂ ಕನ್ಸಿಡರ್ ಮಾಡೋಣ. ಆಗೇನಾಗುತ್ತೆ? Y divide by 66 that is equal to 1/22 ಆಗುತ್ತೆ. ವೈ ಈಕ್ವಲ್ಸ್ ಏನಾಗುತ್ತೆ? 66 divide by 22, y equals 11 arly 11 ಎರಡ್ಲಿ 6/2, 2 ಒಂದ್ಲಿ 2 ಮೂರ್ಲಿ. ವೈ ಈಕ್ವಲ್ಸ್ ಏನು ಬಂತು? 3 ಬಂತು. ಎಕ್ಸ್ ಈಕ್ವಲ್ಸ್ ಏನು ಬಂತು? 1/2 ಬಂತು. ನಿಮಗೆ ಕ್ಲಾಸ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಕರ್ನಾಟಕ TET ಹಾಗೂ ಸೆಂಟ್ರಲ್ TET ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಆಗಿರ್ಬೋದು, TET ಎಕ್ಸಾಮ್ಗೆ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಏನಿದೆ ಬೋತ್ ಕನ್ನಡ ಆ್ಯಂಡ್ ಇಂಗ್ಲೀಷಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಜಾಯ್ನ್ ಆಗಿ. ಇದೇ ರೀತಿ ಹೆಚ್ಚಿನ ಕ್ಲಾಸಸ್ ಬೇಕು ಅಂದರೆ
ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.